ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ RS Kuchwal ಹಾಗೂ ಸೋಮನಗೌಡ ಪಾಟೀಲ್ ಶಾಸಕರು, ಮಾಜಿ ದೇವರಹಿಪ್ಪರಗಿ ಮತಕ್ಷೇತ್ರವರು ಸೇರಿ ಹಲವಾರು ಬಿಜೆಪಿಯ ಪದಾಧಿಕಾರಿಗಳ ನೇಮಕಾತಿಯನ್ನು ಕೈಗೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮಂಡಳ ಅಧ್ಯಕ್ಷರಾಗಿ ಬಸವರಾಜ್ ಹೂಗಾರ್ ಅವರನ್ನು ಆಯ್ಕೆ ಮಾಡಿದರು. ಅದೇ ರೀತಿಯಾಗಿ ಬಿಜೆಪಿಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಪ್ರಭುಗೌಡ ಬಿರಾದರ್ ಸಾಕಿನ್ ಅಸ್ಕಿ ಅವರನ್ನು ಉಪಾಧ್ಯಕ್ಷರಾಗಿ ನೇಮಕ ಮಾಡಿದರು. ಅದೇ ರೀತಿಯಾಗಿ ಹಿಂದುಳಿದ ವರ್ಗದ ಜಿಲ್ಲಾ ಅಧ್ಯಕ್ಷರಾಗಿ ಸಿದ್ದು ಬುಳ್ಳಾರ್ ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನ ಮಂಡಳ ಅಧ್ಯಕ್ಷರನ್ನಾಗಿ ಸಂತೋಷ್ ಡಂಬಳ್ ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ದೇವರಹಿಪ್ಪರಗಿ ಮತಕ್ಷೇತ್ರ ಮಂಡಳ ಅಧ್ಯಕ್ಷರಾಗಿ ಅವ್ವನಗೌಡ ಗೌತ್ಗೆ ಅವರನ್ನ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಯುವ ನಾಯಕನಾಗಿರ್ತಕ್ಕಂಥ ದೇವರಹಿಪ್ಪರಗಿಯ ಯುವ ಮೋರ್ಚಾ ಅಧ್ಯಕ್ಷರಾಗಿ ಅಪ್ಪು ದೇಸಾಯಿ ಸಾಕಿನ್ ಕಲ್ಕೇರಿ ಅವರನ್ನ ಆಯ್ಕೆ ಮಾಡಲಾಯಿತು. ಸದ್ದಾಂ ಮಕ್ಕುಬಾಯಿ ಸಾಕಿನ್ ಆಂಗೂರ್ ಇವರನ್ನ ದೇವರಹಿಪ್ಪರಗಿಯ ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಮಲ್ಕು ಬಾಗೇವಾಡಿ ಅವರನ್ನ SC Morcha Devarahipparagi ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಮುತ್ತುರಾಜ್ ಹಾಲಿಯ ಸಾಕಿನ್ ನರ್ಸಲಿ ಅವರನ್ನ ದೇವರಹಿಪ್ಪರಗಿ ಹಿಂದುಳಿದ ಮೋರ್ಚಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ರೀತಿಯಾದ ಆಯ್ಕೆಯನ್ನು ಬಸವರಾಜ್ ಹೂಗಾರ್, ಸೋಮನಗೌಡ ಪಾಟೀಲ್, RS Patil Kuchwad ಅವರು ಆಯ್ಕೆ ಮಾಡಿದರು.